ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ಸಹ ನಾವು ಕ್ರೈಸ್ತರು ಹಾದು ಹೋಗಬೇಕಾದಂಥ ನಾಲ್ಕು ಹಾದಿಗಳ ಮುಂದುವರಿಕೆಯನ್ನು ನಿಮಗೆ ನಾನು ಸಂದೇಶದ ಮೂಲಕವಾಗಿ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಈ ಸಂದೇಶ ನಮ್ಮ ಸಭೆಯಲ್ಲಿ ಅನೇಕರಿಗೆ ಆಶೀರ್ವಾದವಾಗಿತ್ತು. ಇದು ನಿಮಗೂ ಆಶೀರ್ವಾದವಾಗಿರುತ್ತದೆ.
ಅಲ್ಲ, ನಮಗೆ ದೇವರು ಯಾವಾಗಲೂ ರಾತ್ರಿ ಹಗಲು ಏನು ಹೇಳ್ತಾ ಇದ್ದಾರೆ ಗೊತ್ತಾ? ನನ್ನವನೇ, ನನ್ನವನ್. ದೇವ್ರ ಥಾಟ್ಸ್ ಎಲ್ಲ ಏನು ಗೊತ್ತಾ? ನಮ್ಮ ಬಗ್ಗೆ, ನಿಮ್ಮ ಬಗ್ಗೆ, ಇಲ್ಲಿರುವಂಥ ಎಲ್ಲರ ಬಗ್ಗೆ. ಯಾರ್ಯಾರು ಯೇಸು ಸ್ವಾಮಿ ನಂಬಿದ್ದೀರಾ, ಯಾರ್ಯಾರು ನಿಮ್ಮ ಹೃದಯವನ್ನು ಯೇಸು ಕೊಟ್ಟಿದ್ದೀರಾ, ಯಾರ್ಯಾರು ಬೈಬಲ್ ಓದ್ತಾ ಇದ್ದೀರಾ, ಯಾರ್ಯಾರು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಯಾರ್ಯಾರು ಯೇಸುವಿಗಾಗಿ ನಿಮ್ಮ ಹೃದಯವನ್ನು ಕೊಟ್ಟಿದ್ದಾರೋ ಅವರೆಲ್ಲರೂ ದೇವರು ನೋಡಿ ಏನು ಹೇಳ್ತಾ ಇದ್ದಾರೆ ಗೊತ್ತಾ? ನೀನ್ ನನ್ನವನೇ. ಓ, ಎಷ್ಟು ಚೆನ್ನಾಗಿದೆಲ್ಲ ವಾಕ್ಯ. ಈ ಪ್ರಧಾನಮಂತ್ರಿ ಅವರು, ನಮ್ಮ ದೇಶದ ಶ್ರೀಮಾನ್ ಪ್ರಧಾನಮಂತ್ರಿ ಅವರು ಒಂದು ವೇಳೆ ಯಾರನ್ನಾರು ಕರೆದುಬಿಟ್ಟು ಫೋಟೋ ಹಿಡಿದ್ರೆ ಅವರಿಗೆ ಏನೆಲ್ಲ ಒಂದು ಇಂಪಾರ್ಟೆನ್ಸ್ ಅಲ್ಲ, ಆ ಫ್ರೇಮ್ ಹಾಕ್ಕೊಂಡ್ಬಿಡ್ತೀವಿ, ಮನೆಯಲ್ಲಿ ಫಸ್ಟ್ ಮುಂದೆ ಇಟ್ಬಿಡ್ತೀವಲ್ವ. ಪ್ರಧಾನಮಂತ್ರಿಯವರು ನಾನು ನೋಡಿದೆಪ್ಪ. ಕೆಲವ್ರು ಹಂಗಿಲ್ಲ ಬಿಡಿ, ನೋಡದೆ ಹೋದ್ರೂ ಯಾವುದೋ ಒಂದು ಕ್ರಾಪ್ ಕಟ್ಟಿಂಗ್ ಮಾಡಿಬಿಟ್ಟು ಅವ್ರನ್ನ ಇದರ ಪಕ್ಕದಲ್ಲಿ ಹಾಕ್ಬಿಟ್ಟು, ಈ ಸ್ಟುಡಿಯೋದಲ್ಲಿ ಇವಾಗೆಲ್ಲ ಒಂದೊಂದು ಇದು ಟೆಕ್ನಿಕ್ಗಳು ಬಂದಿರ್ತವೆ ಅಲ್ವಾ ಸಾಧಾರಣವಾಗಿ. ಸೊ ಆ ಹೋಗ್ಬಿಟ್ಟು ಸ್ಟುಡಿಯೋಗೆ ಹೇಳ್ಬಿಡ್ತಾರೆ, ನಾನು ಅವ್ರ ಜೊತೆಯಲ್ಲಿ ನಿಂತ್ಕೊಂಡಿದ್ದೆ ಅಂತ ಒಂದು ಫೋಟೋ ಹಾಕ್ಬಿಡು ಅಂತ ಹಾಕ್ಬಿಡ್ತೀವಿ ಅಲ್ವಾ. ಆ ಥರ ಅಲ್ಲ, ದೇವರು ನಾಲ್ಕು ಜನರನ್ನ ನೀನು ನನ್ನ ಮನೆ ಅಂತ ಹೇಳ್ತಾ ಇದ್ದಾರೆ. ಒಂದನೇದಾಗಿ ನಮ್ಮನ್ನು ಸೃಷ್ಟಿಸಿ ರೂಪಿಸಿದವರು ನೀನು ನನ್ನವನೇ ಅಂತ ಇದ್ದಾರೆ. ಎರಡನೇದಾಗಿ ನಿನ್ನನ್ನು ವಿಮೋಚಿಸಿದವರು ನೀನು ನನ್ನವನೇ ಅಂತ ಇದ್ದಾರೆ. ಮೂರನೇದಾಗಿ ನಿನ್ನ ಹೆಸರು ಹಿಡಿದು ಕರೆದಿದ್ದಾರೆ, ನೀನು ನನ್ನವನೇ ಅಂತ ಇದ್ದಾರೆ. ನಾಲ್ಕನೇದಾಗಿ ನೀನು ನನ್ನವನೇ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಲ್ಲೆಲೂಯ್ಯ. ಸೊ ಇಲ್ಲಿರುವಂಥ ಎಲ್ಲರೂ ನಾವು ಇಂಪಾರ್ಟೆಂಟ್ ವ್ಯಕ್ತಿಗಳು ಆಗಿದ್ದೇವೆ.
ಈಗ ಎಲ್ಲರೂ ತಿರುಗಿ ಯೆಶಾಯ 43:2 ಎಲ್ಲರೂ ಈಗ ಒಟ್ಟಾಗಿ ಓದೋಣ. ಓಕೆ, ಯೆಶಾಯ 43:2.
ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು. ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸವು. ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವಿ. ಜ್ವಾಲೆಯು ನಿನ್ನನ್ನು ದಹಿಸದು.
ಯಾರನ್ನ ದೇವರು ಸೃಷ್ಟಿಸಿದಾರೋ, ರೂಪಿಸಿದಾರೋ, ಯಾರನ್ನ ದೇವರು ವಿಮೋಚಿಸಿದಾರೋ, ಯಾರನ್ನ ದೇವರು ಹೆಸರಿಡಿದು ಕರೆದಿದ್ದಾರೋ, ಯಾರನ್ನ ನನ್ನವನೇ ಎಂಬುದಾಗಿ ಹೇಳಿದಾರೋ, ಅವರು ಈ ನಾಲ್ಕು ಅನುಭವಗಳಲ್ಲಿ ಹಾದು ಹೋಗ್ಬೇಕಾದ್ರೆ ದೇವರು ಏನು ಹೇಳ್ತಾರೆ ನೋಡೋಣ. ಒಂದನೇ ಅನುಭವ ಈಗ ನೋಡೋಣ.
ಜಲರಾಶಿ.
ಜಲರಾಶಿ, ವೆರಿ ಗುಡ್. ಇಸ್ರಾಯೇಲರು ಜಲರಾಶಿಯನ್ನು ಹಾದು ಹೋಗ್ಬೇಕಾಯಿತು. ಅದೇ ಥರ ಇವತ್ತು ಇಲ್ಲಿ ಬಂದಿರುವಂಥ ಎಲ್ಲರೂ, ನಾನು ನೀನು ಜಲರಾಶಿಯನ್ನು ಹಾದು ಹೋಗ್ತಾ ಇದ್ದೇವೆ. ಅದು ಕ್ರೈಸ್ತರು ಹಾದು ಹೋಗ್ಬೇಕಾದಂಥ, ಹಾದು ಹೋಗ್ತಾ ಇರುವಂಥ ಮೊದಲನೇ ಅನುಭವ. ಇದಕ್ಕೆ ಒಂದು ವಾಕ್ಯ ನಾವು ನೋಡೋಣ ಈ ಸಂದರ್ಭದಲ್ಲಿ. Exodus 14:26-29, ಅಂದರೆ ವಿಮೋಚನ ಕಾಂಡ 14:26ರಿಂದ 29ನೇ ವಚನ ಓದೋದನ್ನು ಈಗ ನಾವು ಕೇಳಿಸ್ಕೊಳ್ಳೋಣ.
ಅಷ್ಟರಲ್ಲಿ ಯೆಹೋವನು ಮೋಶೆಗೆ, ಸಮುದ್ರದ ಮೇಲೆ ನಿನ್ನ ಕೈ ಚಾಚು, ಆಗ ಅದರ ನೀರು ಮೊದಲಿನಂತೆ ಬಂದು ಐಗುಪ್ತರನ್ನು ಅವರ ರಥಗಳನ್ನು ರಾಹುತರನ್ನು ಮುಳುಗಿಸುವುದೆಂದು ಹೇಳಿದನು. ಮೋಶೆ ಸಮುದ್ರದ ಮೇಲೆ ಕೈ ಚಾಚಿದನು. ಬೆಳಗಾಗುವಾಗಲೇ ಸಮುದ್ರದ ನೀರು ಮೊದಲಿದ್ದರಂತೆಯೇ ತುಂಬಿಕೊಳ್ಳಲು ಐಗುಪ್ತರು ಓಡಿ ಹೋಗುತ್ತಾ ಅದರ ಎದುರಾಗಿಯೇ ಬಂದರು. ಹೀಗೆ ಯೆಹೋವನು ಐಗುಪ್ತರನ್ನು ಸಮುದ್ರದೊಳಗೆ ಕೆಡವಿಬಿಟ್ಟನು.
ಓದಿ, ಮುಂದೆ ಓದಿ.
ನೀರು ಮೊದಲಿನಂತೆ ಬಂದು ಆ ರಥಗಳನ್ನು ರಾಹುತರನ್ನು ಅವರ ಹಿಂದೆ ಸಮುದ್ರದೊಳಗೆ ಹೋಗಿದ್ದ ಫರೋಹನ ಸೈನ್ಯದವರೆಲ್ಲರನ್ನೂ ಮುಳುಗಿಸಿತು. ಅವರಲ್ಲಿ ಒಬ್ಬರಾದರೂ ಉಳಿಯಲಿಲ್ಲ. ಇಸ್ರಾಯೇಲ್ಯರು ಸಮುದ್ರದೊಳಗೆ ಒಣನೆಲದಲ್ಲಿ ನಡೆದು ಹೋದರು. ನೀರು ಅವರ ಎಡಗಡೆ ಬಲಗಡೆಗಳಲ್ಲಿ ಗೋಡೆಯಂತೆ ನಿಂತಿತ್ತು.
ಸರಿ, ಇಸ್ರಾಯೇಲರು ಐಗುಪ್ತ ದೇಶದಿಂದ ಬಿಡುಗಡೆ ಆದಮೇಲೆ ಈಗ ಜಲರಾಶಿ ನಮ್ಮ ಜೀವಮಾನದಲ್ಲಿ ಏನು ಅನುಭವ ತೋರಿಸ್ತದೆ ಅದನ್ನು ನಾನು ನಿಮಗೆ ಹೇಳ್ತೇನೆ. ಇವರು ಐಗುಪ್ತ ದೇಶದಿಂದ ಫರೋಹನ ಆಡಳಿತದಿಂದ ಬಿಡುಗಡೆ ಆದಮೇಲೆ ಫಸ್ಟ್ ಅವ್ರಿಗೆ ಬಂದಿದ್ದಂಥ ಟೆಸ್ಟೇ ಕೆಂಪು ಸಮುದ್ರ. ಈ ಕೆಂಪು ಸಮುದ್ರ ಅನ್ನೋದು ಜಲರಾಶಿ. ಇದು ಬಿಡುಗಡೆಯನ್ನು ತೋರಿಸ್ತದೆ, ದೀಕ್ಷಾ ಸ್ನಾನದ ಅನುಭವವನ್ನು ತೋರಿಸ್ತದೆ, ಮತ್ತು ಮುಂದಿನ ಬದಲಾವಣೆಗಳನ್ನು ತೋರಿಸ್ತದೆ. ಮತ್ತು ಜೀವಿತದಲ್ಲಿ ನಾವು ಮುಂದೆ ಹೋಗೋದಕ್ಕೆ ತಡೆ ಮಾಡುವಂಥ ಕೆಲವು ಪಾಪಗಳು, ಅಡ್ಡಿ ತಡೆಗಳನ್ನು ನಮ್ಮ ಜೀವಮಾನದಲ್ಲಿ ತೋರಿಸ್ತದೆ, ಅಥವಾ ನಮ್ಮ ಜೀವಮಾನದಲ್ಲಿ ಮುಂದುವರಿಯೋಕ್ಕೆ ಆಗದೇ ಇರುವಂಥ ಕೆಲವು ಬೆಟ್ಟ ಗುಡ್ಡಗಳನ್ನು ನಮಗೆ ತೋರಿಸುವಂಥದ್ದೇ ಕೆಂಪು ಸಮುದ್ರ. ಸರಿ, ಎಲ್ಲರೂ ಗಮನ ಇಡಿ. ಈ ಕೆಂಪು ಸಮುದ್ರದ ಒಂದು ತಡೆಯನ್ನು ತಂದವರು ಯಾರಂದರೆ ದೇವರೇ ತಂದಿತ್ತು.
ಫರೋಹನ ಸೈನ್ಯ ಇವ್ರ ಹಿಂದೆ ಅಟ್ಟಿಸ್ಕೊಂಡು ಬರ್ತಾ ಇದೆ. ಆದರೆ ಇವ್ರ ಮುಂದೆ ಬಂದು ನಿಂತಾಗ ಒಂದು ದೊಡ್ಡ ಸಮುದ್ರ ಇವ್ರ ಮುಂದೆ ಬಂದು ನಿಲ್ತದೆ. ಇವ್ರು ಮುಂದಕ್ಕೆ ಹೋಗೋಕ್ಕಾಗಲ್ಲ. ಇಂಥ ಒಂದು ಅನುಭವ. ಎಷ್ಟೋ ಜನ ಪ್ರಿಯ ದೇವರ ಮಕ್ಕಳೇ ಇವತ್ತು ಇಲ್ಲಿ ಆ ರೀತಿ ಇದ್ದೀರಾ, ಮುಂದಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ನಿಮ್ಗೆ ಆಸೆ, ನಾನು ಮುಂದೆ ಹೋಗ್ಬೇಕು, ನಾನು ಮುಂದೆ ಹೋಗ್ಬೇಕು, ಆದರೆ ನನಗೇನೋ ಒಂದು ತಡೆ ಇದೆ ಅಂತ ನೀವೆಲ್ಲರೂ ಏನು ಮಾಡ್ತಾ ಇದ್ದೀರಾ? ನನಗೆ ಗೊತ್ತಿಲ್ಲ ಈ ಮೆಸೇಜ್ ಯಾರಿಗೂ ಮಾತಾಡ್ತಾ ಇದ್ದೋ ಗೊತ್ತಿಲ್ಲ. ಒಂದೊಂದು ಭಾನುವಾರ ಒಂದೊಂದು ಮೆಸೇಜು. ಒಂದು ವೇಳೆ ಆ ಮೆಸೇಜ್ ನಿಂಗೆ ಮಾತಾಡದೇ ಇರ್ಬೋದು ಅಥವಾ ಮಾತಾಡಿರ್ಬೋದು, ಅಥವಾ ಅದರಲ್ಲಿ ಯಾವುದೋ ಒಂದು ಪಾಯಿಂಟ್ ಮಾತಾಡ್ಬೋದು. ಒಟ್ಟಿನಲ್ಲಿ ದೇವರು ಒಂದೊಂದು ಭಾನುವಾರನೂ ನಮಗೆ ತನ್ನ ವಾಕ್ಯದ ಮೂಲಕವಾಗಿ ಮಾತಾಡ್ತಾ ಇರ್ತಾರೆ. ನನಗೆ ಗೊತ್ತಿಲ್ಲ ಯಾರು ಈ ಸ್ಟೇಜಲ್ಲಿ ಇದ್ರೋ ಗೊತ್ತಿಲ್ಲ. ಜಲರಾಶಿ ಆ ಒಂದು ಮಾರ್ಗದಲ್ಲಿ ಯಾರು ನಿಂತಿದ್ದೀರೋ ಗೊತ್ತಿಲ್ಲ. ನಾನು ಮುಂದೆ ಬರಬೇಕು, ನಾನು ಮೇಲಕ್ಕೆ ಬರಬೇಕು ಅಂದರೆ ನನಗೆ ಆಗ್ತಾ ಇಲ್ಲ. ಸರಿ, ಈ ಕೆಂಪು ಸಮುದ್ರದ ಹತ್ರ ತಂದು ನಿಲ್ಲಿಸಿದವರು ಅವ್ರನ್ನ ಯಾರಂದರೆ ದೇವರೇನೆ. ಯಾರನ್ನ ದೇವರು ಸೃಷ್ಟಿಸಿದ್ರೋ, ರೂಪಿಸಿದ್ರೋ, ಯಾರನ್ನ ಹೆಸರಿಡಿದು ಕರೆದ್ರೋ, ಯಾರನ್ನ ವಿಮೋಚಿಸಿದ್ರೋ, ಯಾರು ನನ್ನವನೇ ಎಂಬುದಾಗಿ ಹೇಳಿದ್ರೋ ಅವ್ರನ್ನ ಕೆಂಪು ಸಮುದ್ರದ ಮುಂದೆ ತಂದು ನಿಲ್ಲಿಸಿದ್ದು ದೇವರೇನೆ. ಒಂದು ವೇಳೆ ಪ್ರಿಯ ದೇವರ ಮಕ್ಕಳೇ, ನಿಮ್ಮನ್ನು ಸಹ ದೇವರಲ್ಲಿ ತಂದು ನಿಲ್ಲಿಸಿರ್ಬೋದು. ಯಾಕೆ ಗೊತ್ತಾ? ಇವಾಗ ನೋಡ್ರಿ, ಕೆಂಪು ಸಮುದ್ರದ ಹತ್ರ ಬಂದಾಗ ಇಸ್ರಾಯೇಲರು ಎರಡು ಕಾರ್ಯ ಮಾಡಿದ್ರು, ಮೋಶೆ ಒಂದೇ ಕಾರ್ಯ ಮಾಡಿದ. ಇಸ್ರಾಯೇಲ್ಯರು ಹಿಂದೆ ತಿರುಗಿ ನೋಡಿದ್ರು ಒಂದು, ಎರಡು, ಇಸ್ರಾಯೇಲರು ಗುಣಗುಟ್ಟಿದ್ರು. ಯಾಕೆಂದರೆ ಅವರು ನೋಡಿದ್ದೆಲ್ಲ ಬರೀ ಕೆಂಪು ಸಮುದ್ರ. ಆದರೆ ಮೋಶೆ ಮಾತ್ರನೇ ಪ್ರಾರ್ಥನೆ ಮಾಡ್ತಾನೆ. ನನಗನ್ಸ್ತದೇನೆ ಪ್ರಾರ್ಥನೆ ನಾವು ಕಡಿಮೆ ಮಾಡಿರ್ತೀವೋ ಏನೋ, ನನಗೆ ಗೊತ್ತಿಲ್ಲ. ಯಾರ್ಯಾರು ಇವತ್ತು ಕೆಂಪು ಸಮುದ್ರದ ಮುಂದೆ ಇದ್ದೀರೋ, ನೀವು ಮುಂದುವರಿಬೇಕಂತ ಆಸೆ, ಮೇಲಕ್ಕೆ ಬರ್ಬೇಕಂತ ಆಸೆ, ಆದರೆ ನಿಮ್ಗೇನೋ ಒಂದು ತಡೆ. ಈ ತಡೆ ಸೈತಾನಲ್ಲ ತಂದಿರೋದು, ದೇವರೇ ತಂದಿರ್ಬೋದು. ಕೆಲವು ತಡೆಗಳನ್ನು ಸೈತಾನ್ ತಂದಿರ್ತಾನೆ, ನಿಜನೇ ಅದು. ತಡೆಗಳನ್ನು ಒಡೆದಾಕುವಂಥ ದೇವರು ತಡೆಗಳನ್ನು ಸೈತಾನ್ ತರ್ತಾನೆ, ನಿಜನೇ. ಆದರೆ ಎಲ್ಲ ತಡೆಗಳನ್ನು ಸೈತಾನ್ ತರಲ್ಲ. ಕೆಲವು ತಡೆಗಳನ್ನು ನಮ್ಮ ಜೀವಮಾನದಲ್ಲಿ ಪರೀಕ್ಷೆಗೋಸ್ಕರವಾಗಿ ದೇವರು ನಮ್ಮ ಮುಂದೆ ತಂದಿಟ್ಟಿರ್ತಾನೆ. ಈ ಟೈಮಲ್ಲಿ ನಾನು ನೀನೇನು ಮಾಡ್ಬೇಕಂದ್ರೆ ಪ್ರಾರ್ಥನೆ ಮಾಡಬೇಕು.
ಪ್ರಿಯ ದೇವರ ಮಕ್ಕಳೇ, ಈ ಸಂದೇಶದ ಮೂಲಕವಾಗಿ ನೀವು ಆಶೀರ್ವಾದ ಹೊಂದಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಮುಖ್ಯವಾಗಿ ನೀವು ಇಂಥ ಒಂದು ಹಾದಿಯಲ್ಲಿ, ಇಂಥ ಒಂದು ಕಣಿವೆಯಲ್ಲಿ ನೀವು ಹಾದು ಹೋಗ್ತಾ ಇದ್ರೂ ಸಹ ಕರ್ತನು ನಿಮ್ಮ ಸಂಗಡ ಇದ್ದಾರೆ. ನೀವು ಭಯಪಡಬೇಡ್ರಿ. ನಿಮ್ಮ ಜೀವಿತವನ್ನು ಕರ್ತನಿಗೆ ಒಪ್ಪಿಸಿಕೊಡಿ. ಕರ್ತನು ಖಂಡಿತವಾಗಿ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಆಮೇನ್. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದವರು, ನಿಮ್ಮ ಸ್ತೋತ್ರ.
ದೇವ, ಈ ಸಂದರ್ಭದಲ್ಲಿ ಈ ಸಮುದ್ರ ಇರ್ಬೋದು ಅಥವಾ ನದಿ ಇರ್ಬೋದು ಅಥವಾ ದೇವರೇ ಸ್ವಾಮಿ ಅಗ್ನಿ ಇರ್ಬೋದು, ಜ್ವಾಲೆ ಇರ್ಬೋದು, ಇವುಗಳ ಮಧ್ಯದಲ್ಲಿ ಹಾದು ಹೋಗ್ತಾ ಇರುವಂಥ ಎಲ್ಲ ನಿನ್ನ ಮಕ್ಕಳನ್ನು ದೇವರೇ ನೀನು ಆಶೀರ್ವಾದ ಮಾಡು. ಅವ್ರನ್ನ ಕೈ ಬಿಡಬೇಡಪ್ಪ. ಅವ್ರು ಎಂದಿಗೂ ನಂಬಿಕೆಯಲ್ಲಿ ಕುಂದಿ ಹೋಗದಾಗೆ ಅವ್ರನ್ನ ನೀನು ಬಲಪಡಿಸಿ ನಡೆಸು. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಂಡ್ರೆ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಎನಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.